ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಿಫ್ಟಿ ನೋಡಿ ನಮಗೆ ಒಂದು ಗ್ಯಾಪ್ ಅಪ್ ಓಪನ್ ಆಗಿದೆ. ಗ್ಯಾಪ್ ಅಪ್ ಓಪನ್ ಆಗಿ ಈ ಲೆವೆಲ್ ನ ಬ್ರೇಕ್ಔಟ್ ಮಾಡಿ ನಮ್ಗೀಗ ಆ ರೇಂಜ್ ಅಲ್ಲೇ ಟ್ರೇಡ್ ಮಾಡ್ತಾ ಇದೆ. ಈ ಕ್ಯಾಂಡಲ್ ನೋಡಿ ಎಕ್ಸಾಕ್ಟ್ ಆಗಿ ಇದನ್ನ ಸಪೋರ್ಟ್ ತಗೊಂಡಿದೆ. ಬಟ್ ಇವತ್ತು ನನಗೆ ಇದು ಹೀಗೆ ಮೇಲೆ ಹೋದ್ರು ಈ ಲೆವೆಲ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ ನನಗೆ ಈ ನಿಯರ್ ಅಲ್ಲೇನೆ ಒಂದು ವೀಕ್ಲಿ ಎಸ್ ಆರ್ ಲೆವೆಲ್ ಕೂಡ ಇದೆ. ಜೊತೆಲಿ ನನಗೆ ಮೇಲೆ ಇಲ್ಲಿದೆಯಲ್ವಾ, ಇದು ಜೀರೋ ಪಾಯಿಂಟ್ ಫೈವ್ ಆಗುತ್ತೆ ನನ್ನ ಬಿದು, ಓಕೆನಾ. ಸೊ ನನಗೆ ಇನ್ನ ಕರೆಕ್ಷನ್ನೇ ಬಾಕಿ ಇದೆ. ನಾನು ಇವಾಗ್ಲೂ ಹೇಳ್ತಾ ಇದ್ದೀನಿ thirty minutes time frame wave analysis ಅಲ್ಲಿ ನನಗೆ ಸೊ ಎಕ್ಸಾಕ್ಟ್ ಆಗಿ ಈ ಲೆವೆಲ್ ಅಲ್ಲಿ ಟ್ವೆಂಟಿ ಫೋರ್ ತೌಸಂಡ್ ಅಂದ್ರೆ twenty four thousand five hundred ಅಂತ ಅನ್ಕೊಳ್ಳಿ. ಇಲ್ಲಿ ನನಗೆ ರಿವರ್ಸಲ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಓವರ್ ಆಲ್ ಆಗಿ ಇದಿಷ್ಟು ಒಂದು ಇಂಪಾರ್ಟೆಂಟ್ ಝೋನ್ ಆಗುತ್ತೆ ನನಗೆ. ಓಕೆ, ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡಿದ್ರೆ ಅವಾಗ ನಾವು ವೇವ್ ಕೌಂಟ್ ನ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಅದನ್ನ ನಾನು ನಿಮಗೆ ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ, ಅದು ಬ್ರೇಕ್ಔಟ್ ಏನಾದ್ರೂ ಆದ್ರೆ, ಇಲ್ಲ ಅಂದ್ರೆ ನನಗೆ ಇವತ್ತು ಈ ರೇಂಜ್ ಒಳಗಡೆನೆ ಟ್ರೇಡ್ ಮಾಡುವಂತ ಚಾನ್ಸಸ್ ಇರುತ್ತೆ. ಇದನ್ನೇ ನಾವು ಇಂಪಾರ್ಟೆಂಟ್ ಆಗಿ ಅಬ್ಸರ್ವ್ ಮಾಡಬೇಕು. ಸೊ ಮೇಲೆ ಇಲ್ಲಿವರೆಗೂ ಬಂತು ಅಂದ್ರೆ ಅಗೇನ್ ಮತ್ತೆ ಕೆಳಗಡೆ ಬರುವಂತ ಚಾನ್ಸಸ್ ಇರುತ್ತೆ. ಇದನ್ನು ಬ್ರೇಕ್ಔಟ್ ಮಾಡಿದ್ರೆ ಇದೇ ತರ. ಸೊ ಈ ಲೆವೆಲ್ಗಳೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಈ ಲೆವೆಲ್ ಹತ್ರ ಬಂದ ತಕ್ಷಣ ಅಗೇನ್ ಮತ್ತೆ ರಿವರ್ಸಲ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಇದನ್ನೆಲ್ಲ ನೋಡ್ಕೊಂಡು ಟ್ರೇಡ್ ಮಾಡಬೇಕು. ಪ್ರತಿ ಲೆವೆಲ್ಸ್ ಗಳು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಲಿ ಈ ಮೇಲ್ಗಡೆ ಲೆವೆಲ್ಸ್ ಗಳನ್ನು ತೋರಿಸ್ಬಿಡ್ತೀನಿ ನೋಡಿ. ಸೊ ಇಲ್ಲೂ ಕೂಡ ಈ ಲೆವೆಲ್ಗಳು twenty four thousand six twenty six, twenty four thousand five thirty three. ಒಂದೊಮ್ಮೆ ನಮ್ಗೆ ಅದನ್ನೆಲ್ಲ ಬ್ರೇಕ್ಔಟ್ ಮಾಡಿ ಮೇಲೆ ಹೋಯ್ತು ಅಂದ್ರೆ ಈ ಲೆವೆಲ್ಸ್ ಗಳು ನೋಡ್ಕೊಂಡು ನಾವು ಟ್ರೇಡ್ ಮಾಡಬೇಕು. ಪ್ರತಿ ಲೆವೆಲ್ಸ್ ಅಲ್ಲೂ ನಾನು ಹೇಳೋದು ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ಕೊಂಡೆ ಇವತ್ತು ನಾವು ಪ್ಲಾನ್ ಮಾಡಬೇಕಾಗುತ್ತೆ. ಜೊತೆಲಿ ನೋಡಿ ನನಗೆ ಕೆಳಗಡೆ ಯಾವ ತರ ಇದೆ ಅಂತ ನೋಡಿ. ಕೆಳಗಡೆ ಈ ರೇಂಜ್ ಇದೆಯಲ್ವಾ ನಮಗೆ twenty four thousand two ninety six, ಇದನ್ನೇನಾದ್ರೂ breakout ಮಾಡಿದ್ರೆ ಅಗೇನ್ ಒಂದು ರಿಟ್ರೇಸ್ಮೆಂಟ್ ಈ ತರ ಕೆಳಗಡೆ ಬರುವಂತ ಚಾನ್ಸಸ್ ಇರುತ್ತೆ. ಅದೇ ತರ ಇಲ್ಲೂ ಕೂಡ ಇದನ್ನು ಬ್ರೇಕ್ಔಟ್ ಮಾಡ್ತು ಅಂದ್ರೆ ನೆಕ್ಸ್ಟ್ ಲೆವೆಲ್ಗಳನ್ನ ನಾವು ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡಬೇಕು. ಇನ್ನೊಂದ್ಸಾರಿ ಹೇಳ್ಬಿಡ್ತೀನಿ ನೋಡಿ, ಪ್ರತಿ ಲೆವೆಲ್ ಹತ್ರನು ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡಬೇಕು. ಒಂದ್ಸಾರಿ ಏನಾದ್ರೂ ಯಾವ್ದಾದ್ರು ಒಂದು ಲೆವೆಲ್ ನಮಗೆ ಅಪ್ ಇಲ್ಲ ಡೌನ್ ಅಲ್ಲಿ ಬ್ರೇಕ್ಔಟ್ ಆಯ್ತು ಅಂದ್ರೆ ಸ್ವಲ್ಪ ಮೇಲೆ ಹೋಗಿ ನಮಗೆ ರಿಟ್ರೇಸ್ಮೆಂಟ್ ತಗೋಬೇಕು. ಅದಾದ್ಮೇಲೆ ನಾವು ಎಂಟ್ರಿ ತಗೋಬೇಕು. ಮೇಲೆ ಹೋಯ್ತು ಅಂದ ತಕ್ಷಣ ಇದ್ ಮೇಲೆ ಹೋಗ್ಬಿಡುತ್ತೆ ಅಂತ ಎಂಟ್ರಿ ತಗೋಬಾರ್ದು. ಓಕೆ, ಬಟ್ ಈ ಲೆವೆಲ್ಸ್ ಗಳನ್ನ ನೋಡ್ಕೊಂಡು ನಾವು ಟ್ರೇಡ್ ಮಾಡಬೇಕಾಗುತ್ತೆ. ಇದು ನಮಗೆ ಇಂಪಾರ್ಟೆಂಟ್ ಲೆವೆಲ್ಗಳು ಪ್ರತಿಯೊಂದು ಕೂಡ. ಹಾಗೆ ಇನ್ನೂ ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ ನೋಡಿ, ನಮ್ಗೆ ಏನಾದ್ರೂ ಬೈ ಚಾನ್ಸ್ ಕೆಳಗಡೆ ಬಂತು ಅಂದ್ರೆ ಈ ಲೆವೆಲ್ ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದೇ ರೇಂಜ್ ಅಲ್ಲೇ ಇದೆ ನಮಗೆ weekly S R level. So ಹುಷಾರಾಗಿ ಟ್ರೇಡ್ ಮಾಡಬೇಕು. ಇದಿಷ್ಟು ನಿಫ್ಟಿಯಲ್ಲಿ ಆಯ್ತು. ಈಗ ನಾವು ಬ್ಯಾಂಕ್ ನಿಫ್ಟಿ ಕಡೆ ಹೋಗುವ. ಇವಾಗ ನಾವು ಬ್ಯಾಂಕ್ ನಿಫ್ಟಿ ಚಾರ್ಟ್ ಅಲ್ಲಿ ಇದೀವಿ. ಇಲ್ಲೂ ಕೂಡ ನಮಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ನೋಡಿ. ಎಕ್ಸಾಕ್ಟ್ ಆಗಿ ಈ ಲೆವೆಲ್ ನಮಗೆ ಟಚ್ ಮಾಡಿ ಕೆಳಗಡೆ ಬರ್ತಾ ಇದೆ. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಏನಾಗ್ತಾ ಇದೆ, ಒಂದು ರೇಂಜ್ ಅಲ್ಲಿ ಟ್ರೇಡ್ ಮಾಡ್ತಾ ಇದೆ. ನಮಗೆ ತುಂಬಾ ಇಂಪಾರ್ಟೆಂಟ್ ಲೆವೆಲ್ ಅಲ್ಲಿ ಇದೆ. ನಾನು ಮೊನ್ನೆನೆ ಹೇಳಿದ್ದೆ, ಇಲ್ಲಿಂದ ನಮಗೆ ಅಂದ್ರೆ ಈ ಕೆಳಗಡೆ ಲೆವೆಲ್ ಇಂದ ಒಂದು ರಿವರ್ಸಲ್ ಆಗಬಹುದು ನಮಗೆ. ಸಿ ಆಲ್ಮೋಸ್ಟ್ ಒಂದು ಲೆವೆಲ್ ಅಲ್ಲಿ ಇದೆ ಅಂತ. ಓಕೆ, ಬಟ್ ಇನ್ನ one point six one eight level ಗೆ ಹೋಗಿಲ್ಲ, ಅಂದ್ರೆ ಎಕ್ಸ್ಟೆಂಡೆಡ್ ಆಗಿಲ್ಲ, ಒಂದು ಲೆವೆಲ್ ಅಲ್ಲಿ ಇದೆ ನಮಗೆ. ಸೊ ಅಲ್ಲಿಂದ ರಿವರ್ಸಲ್ ಕೂಡ ಆಗಬಹುದು. ಅದನ್ನ ನಾವು ನೋಡ್ಕೊಂಡು ಪ್ಲಾನ್ ಮಾಡಬೇಕಾಗುತ್ತೆ. ಓಕೆ, ಬಟ್ ಈ ಲೆವೆಲ್ಸ್ ಗಳನ್ನ ನೋಡಿ ನೀವು, ಈ ಲೆವೆಲ್ಸ್ ಗಳು ತುಂಬಾ ಇಂಪಾರ್ಟೆಂಟ್ ಗಳು ನಮ್ಗೆ ಇವತ್ತು. ಸೊ ನೋಡಿ ಈ ಲೆವೆಲ್ಸ್ ಆಗ್ಲಿ ಈ ಲೆವೆಲ್ಸ್ ಆಗ್ಲಿ, ಸೊ ಇಲ್ಲಿ ಬಂದಾಗ ನಾವು ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡ್ಬೇಕು. ಇಲ್ಲೇನಾದ್ರೂ ಕೆಳಗಡೆ ಸೀದಾ ಬಂದು ಇದನ್ನ ಟಚ್ ಮಾಡಿ ಹಾಗೇನು ಒಂದು ರಿವರ್ಸಲ್ ತಗೊಳ್ಳೋ ಚಾನ್ಸ್ ಇದ್ರೆ ನಮಗೆ ಇಲ್ಲಿಂದ ಇಲ್ಲಿವರೆಗೂ ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡಬಹುದು. ಓಕೆನಾ. ಸೊ ಇಲ್ಲೆಲ್ಲೂ ನಮಗೆ ಅಡೆತಡೆ ಇಲ್ಲ ಬ್ಯಾಂಕ್ ನಿಫ್ಟಿಯಲ್ಲಿ. ಓಕೆ, ನಾವ್ ಎಲ್ಲಿ ಬೇಕಾದ್ರೂ ಟ್ರೇಡ್ ಮಾಡಬಹುದು. ಪ್ರತಿ ಲೆವೆಲ್ಸ್ ಗಳಲ್ಲೂ ರಿಯಾಕ್ಷನ್ ನೋಡ್ಕೊಂಡು ನಾವು ಟ್ರೇಡ್ ಮಾಡಬೇಕಾಗುತ್ತೆ. ಈಗ ನಿಮ್ಗೆ ನಾನು ಮೇಲ್ಗಡೆ ಯಾವ್ಯಾವ ಲೆವೆಲ್ ಇದೆ ಅಂತ ತೋರಿಸೋದಾದ್ರೆ, ಮೇಲ್ಗಡೆ ಫಸ್ಟ್ ಲೆವೆಲ್ ಬಂದು ನೋಡಿ, ಇದು fifty thousand six sixty nine, ಹಾಗೆ ಸೆಕೆಂಡ್ ಲೆವೆಲ್ ಬಂದು fifty thousand six ninety seven. Okay, ಈ ಲೆವೆಲ್ನ ನೋಡ್ಕೊಳ್ಳಿ. ಹಾಗೆ ಕೆಳಗಡೆ ಲೆವೆಲ್ಸ್ ನೋಡೋದಾದ್ರೆ ನಾನು ಆಗ್ಲೇ ಹೇಳಿದಾಗ ಇದು ತುಂಬಾ ಇಂಪಾರ್ಟೆಂಟ್. ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡಿದ್ರೆ ಈ ಲೆವೆಲ್ ವರೆಗೂ ಬರುವಂತ ಚಾನ್ಸಸ್ ಇರುತ್ತೆ. ಈ ಲೆವೆಲ್ಗಳನ್ನ ನೋಡ್ಕೊಳ್ಳಿ. ಹಾಗೆ ನಾನು ತುಂಬಾ ಮತ್ತೆ ಅದನ್ನೇ ಅದನ್ನೇ ಹೇಳ್ತಾ ಇರಲ್ಲ, ನೀವು ಆಲ್ಮೋಸ್ಟ್ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇದ್ದೀರಾ, ಸೊ ನಿಮ್ಗೆ ಗೊತ್ತಿರುತ್ತೆ ಈ ಪ್ರತಿ ಲೆವೆಲ್ಗಳಲ್ಲೂ ನಾವು ಏನಾಗುತ್ತೆ ಅಂತ ರಿಯಾಕ್ಟ್ ಮಾಡಿದಾಗ ನಾವು ನೋಡ್ಕೊಂಡು ಟ್ರೇಡ್ ಮಾಡಬೇಕಾಗುತ್ತೆ. ಸೊ ನಿಮ್ಗೆ ಏನಾದ್ರೂ ಡೌಟ್ ಇದೆ, ಏನಾದ್ರೂ ಇದೆ ಅಂದ್ರೆ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಾನು ಸಾಯಂಕಾಲ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ನಿಮಗೆ ನೀಟಾಗಿ ನಾನು ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಇಂಪಾರ್ಟೆಂಟ್ ಲೆವೆಲ್ ಹೇಳ್ತೀನಿ ನೋಡಿ. ಇದು ಹೀಗೆ ಕೆಳಗಡೆ ಕಂಟಿನ್ಯೂ ಆಯ್ತು ಅಂದ್ರೆ ಈ ರೇಂಜ್ ಅಲ್ಲಿ ನಮಗೆ forty nine thousand seven sixty ಈ ರೇಂಜ್ ಅಲ್ಲಿ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿಂದ ನಮಗೆ ರಿವರ್ಸಲ್ ಆಗ್ಬೋದು. ಓಕೆ, ಈ ಈ ಲೈನ್ ಏನಿದೆಯಲ್ವಾ ಇದನ್ನ ನೀವು ನೋಟ್ ಮಾಡಿ ಇಟ್ಕೊಳ್ಳಿ. ಅದಕ್ಕಿಂತ ಕೆಳಗಡೆ twenty four thousand seven sixty ಈ ರೇಂಜ್. ಓಕೆನಾ? ಸೊ ನೋಡ್ಕೊಂಡು ಟ್ರೇಡ್ ಮಾಡಿ ಏನಾಗುತ್ತೆ ಅಂತ ನೋಡುವ. ಸೊ ನನಗೆ ಆಕ್ಚುಲಿ ಇವತ್ತು ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಸೊ ಹಬ್ಬ ಇರೋದ್ರಿಂದ ಸಾಧ್ಯ ಆದ್ರೆ ಅಂದ್ರೆ ಒಳ್ಳೆ ಟ್ರೇಡ್ ಸಿಕ್ಕರೆ ಮಾತ್ರ ಮಾಡ್ತೀನಿ, ಇಲ್ಲ ಅಂದ್ರೆ ನಾನು ಇವತ್ತು ಸುಮ್ಮನೆ ಮಾರ್ಕೆಟ್ ನ ವಾಚ್ ಮಾಡ್ಕೊಂಡಿರ್ತೀನಿ. ಓವರ್ ಆಲ್ ಆಗಿ ನನಗೆ ರಜಾ ಇದೆ ಇವತ್ತು. ಓಕೆ, ಸೊ ನೋಡ್ಕೊಂಡು ಟ್ರೇಡ್ ಮಾಡ್ತೀನಿ. ಇಷ್ಟು ನಮಗೆ ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿಯಲ್ಲಿ ಇವತ್ತಿನ ಟ್ರೇಡ್ ಪ್ಲಾನ್ ಆಯ್ತು. ದಯವಿಟ್ಟು ಹುಷಾರಾಗಿ ಟ್ರೇಡ್ ಮಾಡಿ. ಹೊಸಬ್ರು ಯಾರಾದ್ರೂ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ವಾಚ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ವಾಟ್ಸ್ಆಪ್ ಮತ್ತೆ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. Thank you very much guys.